ನಮಸ್ಕಾರ ವೀಕ್ಷಕರೇ, History by Dr. Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಅದೇ ರೀತಿ ಮಹಾ ಮಾನವತಾವಾದಿ, ಅಹಿಂಸಾ ಪ್ರಿಯ, ಜೈನ ಧರ್ಮವನ್ನು ಉಚ್ಚಾಯ ಸ್ಥಿತಿಗೆ ತಂದಂತಹ ಮಹಾವೀರ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳು. ಬನ್ನಿ, ಈ ಸಂದರ್ಭದಲ್ಲಿ ಮಹಾವೀರ್ ಮತ್ತು ಜೈನ ಧರ್ಮದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಆತ್ಮೀಯರೇ, ಜೈನ ಧರ್ಮದಲ್ಲಿ 24 ಜನ ತೀರ್ಥಂಕರರು. ಅದರಲ್ಲಿ ವೃಷಭನಾಥ ಮೊದಲನೇ ತೀರ್ಥಂಕರನಾದರೆ ಪಾರ್ಶ್ವನಾಥ 23ನೇ ತೀರ್ಥಂಕರ, ಮಹಾವೀರರು 24ನೇ ತೀರ್ಥಂಕರರು. ಮಹಾವೀರರು ಕ್ರಿಸ್ತಪೂರ್ವ 540ರಲ್ಲಿ ಇಂದಿನ ಕುಂದ ಗ್ರಾಮದಲ್ಲಿ ಜನಿಸ್ತಾರೆ. ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಿಲಾದೇವಿ. ಮುಂದೆ ಬೆಳೆದು ದೊಡ್ಡವನಾದ ಮೇಲೆ ಮಹಾವೀರನಿಗೆ ವಿವಾಹ ಮಾಡ್ತಾರೆ. ಪತ್ನಿ ಹೆಸರು ಯಶೋಧ ಮತ್ತು ವಿವಾಹದ ಫಲವಾಗಿ ಅವರು ಅನುಜ್ಞ ಅಥವಾ ಪ್ರಿಯದರ್ಶಿನಿ ಅನ್ನುವ ಮಗಳನ್ನು ಕೂಡ ಪಡೀತಾರೆ. ತನ್ನ 30ನೇ ವರ್ಷದಲ್ಲಿ ಮಹಾವೀರನಿಗೆ ಈ ಪ್ರಾಪಂಚಿಕ ಬದುಕು ಸಾಕಾಗಿ ವಿಶೇಷ ಜ್ಞಾನ ಪಡೆಯಲು ತಮ್ಮ ಕುಟುಂಬವನ್ನು ತ್ಯಜಿಸ್ತಾರೆ. 12 ವರ್ಷಗಳ ತಪಸ್ಸು ಮಾಡಿ ನಂತರ ಅವರು ಕೆವಲಿನ್ ಅಥವಾ ಮಹಾಜ್ಞಾನಿ ಆದರು ಅನ್ನೋದು ಕೂಡ ನಮಗೆ ತಿಳಿದು ಬರ್ತದೆ. ಇನ್ನು ಜೈನ ಧರ್ಮದ ತ್ರಿರತ್ನಗಳು, ಇಲ್ಲಿ ಒಳ್ಳೆಯ ಶ್ರದ್ಧೆ, ಒಳ್ಳೆಯ ಜ್ಞಾನ ಮತ್ತು ಒಳ್ಳೆಯ ನಂಬಿಕೆ ಇವು ಜೈನ ಧರ್ಮದ ತತ್ವಗಳಾಗ್ತವೆ. ಜೈನ ಧರ್ಮ ಕಲಿಸಿಕೊಟ್ಟಂಥದ್ದು ವಿಶೇಷ ಅಂದರೆ ಸಲ್ಲೇಖನ ವ್ರತ. ಜೈನ ಧರ್ಮದಲ್ಲಿ ಉಪವಾಸವನ್ನು ಅನುಸರಿಸುವ ಮುಖಾಂತರ ಪ್ರಾಣವನ್ನು ತ್ಯಾಗ ಮಾಡುವುದು, ಸಾವನ್ನು ಸ್ವಾಗತಿಸುವುದು. ಹಾಗೆಯೇ ಕ್ರಿಸ್ತಪೂರ್ವ 468ರಲ್ಲಿ ಮಹಾವೀರರು ನಿಧನರಾಗ್ತಾರೆ. ಬಿಹಾರದ ಪಾವಾಪುರಿಯಲ್ಲಿ ಅವರು ತಮ್ಮ ಅಂತಿಮ ದಿನಗಳನ್ನು ಕಳೆದರು ಅಂತ. ಜೈನ ಧರ್ಮದ ಪ್ರಭಾವ ಉತ್ತರ ಭಾರತಕ್ಕೆ ಬೆಳೆದು ನಂತರ ದಕ್ಷಿಣ ಭಾರತಕ್ಕೂ ಕೂಡ ಅದು ಬರ್ತದೆ. ಭದ್ರಬಾಹು ಅನ್ನುವಂಥ ಒಬ್ಬ ಸನ್ಯಾಸಿಯ ನೇತೃತ್ವದಲ್ಲಿ ಮೌರ್ಯ ಸಾಮ್ರಾಜ್ಯದ ದೊರೆ ಚಂದ್ರಗುಪ್ತನು ಕೂಡ ದಕ್ಷಿಣ ಭಾರತಕ್ಕೆ ಬಂದು ಶ್ರವಣಬೆಳಗೊಳದಲ್ಲಿ ಸಲ್ಲೇಖನ ವ್ರತ ಮಾಡಿ ಅವರು ತಮ್ಮ ಜೀವನ, ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದರು ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಅನೇಕ ಸಮ್ಮೇಳನಗಳನ್ನು ಈ ಜೈನ ಧರ್ಮದವರು ನಡೆಸ್ತಾರೆ. ಒಂದನೇ ಪರಿಷತ್ತು ಪಾಟ್ಲಿಪುತ್ರದಲ್ಲಿ ನಡೀತದೆ. ಸ್ಥೂಲಭದ್ರವರು ಅದರದ ಸಂಘಟಿಕರಾಗಿರ್ತಾರೆ ಅಂತ ಅನ್ನೋದು. ಹಾಗೆಯೇ ಚಂದ್ರಗುಪ್ತ ಮೌರ್ಯ ಜೈನ ಧರ್ಮದ ಮಹತ್ವವನ್ನು ತಿಳ್ಕೊಂಡು ಜೈನ ಧರ್ಮಕ್ಕೆ ಮತಾಂತರ ಕೂಡ ಆಗ್ತಾನೆ. 5ನೇ ಶತಮಾನದಲ್ಲಿ ಗುಜರಾತದ ವಲ್ಲಭಿ ಪ್ರದೇಶದಲ್ಲಿ ಜೈನ ಸಭೆ ನಡೀತದೆ. ಮುಂದೆ ಜೈನ ಧರ್ಮದಲ್ಲಿ ಶ್ವೇತಾಂಬರ ಮತ್ತು ದಿಗಂಬರ ಅನ್ನುವಂತಹ ಪಂಗಡಗಳು ಆಗ್ತವೆ. ಜೈನ ಧರ್ಮದ ಸಂಸ್ಥಾಪಕ ನಾವು ಮಹಾವೀರಂತೆ ಗುರುತಿಸ್ತೇವೆ. ಜೈನ ಧರ್ಮದ ಸಂಕೇತಗಳು ಸ್ವಸ್ತಿಕ ಮತ್ತು ಅಭಯ ಹಸ್ತ ಆಗಿದ್ದಾವೆ. ಶ್ವೇತಾಂಬರರು ಈ ಪಾರ್ಶ್ವನಾಥ ತೀರ್ಥಂಕರ ಅನುಯಾಯಿಗಳು. ಮೌರ್ಯ ಸಾಮ್ರಾಜ್ಯದ ದೊರೆ ಬಿಂಬಸಾರನ ಮಗ ಅಭಯ ಕೂಡ ಜೈನ ಧರ್ಮವನ್ನು ತನ್ನ ರಾಜ್ಯ ಧರ್ಮವನ್ನಾಗಿ ಸ್ವೀಕರಿಸ್ತಾನೆ. ಈ ಜೈನ ಧರ್ಮದ ಎಲ್ಲ ಭೌತಿಕ ಸಾಹಿತ್ಯ ನಮಗೆ ಸಿಗೋದು ಅವರ ಪಾಲಿ ಅಥವಾ ಪಾಳಿ ಭಾಷೆಯಲ್ಲಿ ಅಂತನ್ನುವಂಥದ್ದು. ಇನ್ನು ಜೈನ ಧರ್ಮದ ಗ್ರಂಥಗಳು ನಮಗೆ ಪ್ರಾಕೃತ ಭಾಷೆಯಲ್ಲಿ ಸಿಗುತ್ತವೆ. ಅತ್ತಿಮಬ್ಬೆ ಅಂತ ಜೈನ ಧರ್ಮದಲ್ಲಿ ಒಬ್ಬ ಹಿರಿಯ ತಾಯಿ ಬರ್ತಾರೆ. ಅವರು ಈ ಜೈನ ಧರ್ಮದ ಕೃತಿಗಳನ್ನು, 1000 ಕೃತಿಗಳನ್ನು ಚಿನ್ನದ ಒಂದು ಜಿನ ಪ್ರತಿಮೆಗಳನ್ನು ದಾನವಾಗಿ ಮಾಡಿ ಆ ಕೃತಿಯನ್ನು ಪ್ರಸಾರ ಮಾಡ್ತಾರೆ ಅನ್ನೋದು. ಹೀಗಾಗಿ ದಾನ ಚಿಂತಾಮಣಿ ಅತ್ತಿಮಬ್ಬೆ ಅಂತ ಕರ್ಸ್ಕೊಂಡಿರುವಂಥದ್ದು. ಪಂಪ ಕೂಡ ಜೈನ ಧರ್ಮದವನು. ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅಂತ ಶ್ರೇಷ್ಠ ಕೃತಿಗಳನ್ನು ಕೊಡ್ತಾನೆ. ರನ್ನ ಅಜಿತನಾಥ ಸೇನಾಚಾರ್ಯರ ಒಬ್ಬ ಗುರುವಿನ ಶಿಷ್ಯ ಅಂತನ್ನುವಂಥದ್ದು. ಪೊನ್ನ ಜೈನ ಧರ್ಮದಲ್ಲಿ ಶಾಂತಿನಾಥ ಪುರಾಣ ಅನ್ನುವಂತಹ ಕೃತಿಯನ್ನು ರಚಿಸ್ತಾರೆ. ಇದೇ ಕೃತಿಯನ್ನು ಅತ್ತಿಮಬ್ಬೆ ಅಚ್ಚು ಹಾಕಿಸಿ ಆನೆ ಮೇಲೆ ಮೆರವಣಿಗೆ ಮಾಡ್ತಾರೆ ಅನ್ನೋದು ಗೊತ್ತಾಗ್ತದೆ. ಜೈನ ಧರ್ಮದಲ್ಲಿ ಅನೇಕ ಕವಿಗಳು ಬರ್ತಾರೆ. ಪಂಪ, ಪನ್ನ, ರನ್ನ, ರತ್ನತ್ರಯಗಳು ಕೂಡ ನಾವಿಲ್ಲಿ ನೋಡ್ತೇವೆ. ಹೀಗೆ ಜೈನ ಧರ್ಮ ಭಾರತದಲ್ಲೇ ಹುಟ್ಟಿ ಇಡೀ ಭಾರತದಾದ್ಯಂತ ಪ್ರಸಾರ ಆದಂತಹ ಜೈನ ಧರ್ಮ. ಜೈನ ಧರ್ಮದಲ್ಲಿ, ಜೈನ ಸಾಹಿತ್ಯದಲ್ಲಿ ಒಟ್ಟು 12 ಅಂಗಗಳಿವೆ. ಇಲ್ಲಿ ದಿಗಂಬರ ಪಂಥದ ಶ್ರೇಷ್ಠ ವಿದ್ವಾಂಸರು ಅಂತಂದರೆ ಕುಂದ ಕುಂದಾಚಾರ್ಯರು ಅಂತ ಬರ್ತಾರೆ. ಹಾಗೆ ಅಭಿನವ ಪಂಪ ಅಂತ ಕರೆಸ್ಕೊಂಡಂಥ ನಮ್ಮ ವಿಜಯಪುರದ ಜೈನ ಪ್ರಸಿದ್ಧ ಕವಿ ನಾಗಚಂದ್ರ ಎರಡು ಮಹತ್ವದ ಕೃತಿಗಳನ್ನು ಕೊಡ್ತಾರೆ. ಒಂದು ರಾಮಚಂದ್ರ ಚರಿತ ಪುರಾಣ ಮತ್ತು ಇನ್ನೊಂದು ಜೈನ ತೀರ್ಥಂಕರೊಬ್ಬರ ಅಂತ ಮಲ್ಲಿನಾಥ ಕುರಿತು ಬರೆದಂಥ ಮಲ್ಲಿನಾಥ ಪುರಾಣ. ಹೀಗೆ ಜೈನ ಧರ್ಮ ಕನ್ನಡ ಸಾಹಿತ್ಯಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿರುವಂಥದ್ದು. ಹಾಗೆ ಧರ್ಮದಲ್ಲಿ ಈ ಹಿಂದೆ ಧರ್ಮದಲ್ಲಿದ್ದಂತಹ ಹಿಂಸೆಯನ್ನು ಕಡಿಮೆ ಮಾಡಲು ಅಹಿಂಸಾ ಪ್ರತಿಪಾದಕರಾಗಿ ಜೈನ ಧರ್ಮ ನಮ್ಮ ಮುಂದೆ ನಿಲ್ತದೆ.